ಭಗವದ್ಗೀತೆ ಎಂಟನೇ ಅಧ್ಯಾಯ ಅಕ್ಷರ ಬ್ರಹ್ಮ ಯೋಗ. ಒಮ್ಮೆ ಅರ್ಜುನನ ಮನಸ್ಸಿನಲ್ಲಿ ಇನ್ನೂ ಕೆಲವು ಆಳವಾದ ಪ್ರಶ್ನೆಗಳು ಮೂಡಿದವು. ಶಿಬಿರದಲ್ಲಿ ಕೃಷ್ಣನೊಂದಿಗೆ ಕುಳಿತಿದ್ದ ಅವನು ಕೌತುಕದಿಂದ ಕೇಳಿದನು, ಹೇ ಕೇಶವ, ಅಕ್ಷರ ಬ್ರಹ್ಮ ಎಂದರೆ ಏನು? ಅಧ್ಯಾತ್ಮ ಎಂದರೆ ಏನು? ಸ್ಮರಣೆ ಹೇಗೆ ಮಾಡಬೇಕು? ಮೃತ್ಯುವಿನ ಸಮಯದಲ್ಲಿ ನಿನ್ನನ್ನು ಹೇಗೆ ತಲುಪಬೇಕು? ಶ್ರೀಕೃಷ್ಣನು ಹಾಸ್ಯಭರಿತ ಮುಖದಿಂದ ಅರ್ಜುನನತ್ತ ನೋಟ ಹರಿಸಿ ಹೇಳಿದರು, ಅರ್ಜುನ, ಅಕ್ಷರ ಬ್ರಹ್ಮ ಎಂದರೆ ಪರಮಾತ್ಮ, ಅಧ್ಯಾತ್ಮ ಎಂದರೆ ಸ್ವಭಾವ ಮತ್ತು ಆತ್ಮದ ತಿಳಿವು. ಯಜ್ಞ, ತಪಸ್ಸು, ದಾನ ಈ ಎಲ್ಲವನ್ನು ತಿಳಿದುಕೊಳ್ಳುವುದು ಕೂಡ ಅಧ್ಯಾತ್ಮ ಯೋಗ. ಅರ್ಜುನ ಕೇಳಿದನು, ಮರಣ ಕಾಲದಲ್ಲಿ ನೀನು ಹೇಳಿರುವುದನ್ನು ಹೇಗೆ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು? ಶ್ರೀಕೃಷ್ಣನು ಹೇಳಿದರು, ಅರ್ಜುನ, ಯಾರ ಮನಸ್ಸು ಯಾವ ಚಿಂತನೆಗೆ ಸಿಕ್ಕಿಕೊಳ್ಳುತ್ತದೋ ಮರಣ ಸಮಯದಲ್ಲಿ ಅದು ಅವನ ಮುಂದಿನ ಹುಟ್ಟನ್ನು ನಿರ್ಧರಿಸುತ್ತದೆ. ಆದ್ದರಿಂದ ಮೃತ್ಯುವಿನ ಕ್ಷಣದಲ್ಲಿ ನನ್ನನ್ನು ಸ್ಮರಿಸಿದವನು ಮಹಾಭಕ್ತನಂತೆ ನನ್ನನ್ನು ತಲುಪುತ್ತಾನೆ. ಅರ್ಜುನ ಅಚ್ಚರಿಯಿಂದ ಕೇಳಿದನು, ಆದರೆ ಮೃತ್ಯುವಿನ ವೇಳೆಯಲ್ಲೂ ಕೇವಲ ನಿನ್ನನ್ನು ಹೇಗೆ ಸ್ಮರಿಸಬಹುದು? ಕೃಷ್ಣ ಹೇಳಿದ, ಅರ್ಜುನ, ಯಾರಿಗೆ ನನ್ನ ಮೇಲಿನ ಅಪಾರ ಭಕ್ತಿ ಇರುತ್ತದೋ ಅವನು ಎಂದೆಂದಿಗೂ ನನ್ನನ್ನು ಮನಸ್ಸಿನಲ್ಲಿ ನೆನೆಸುತ್ತಾನೆ. ಆ ಭಕ್ತನಿಗೆ ಮೃತ್ಯುವಿನ ಸಮಯದಲ್ಲಿ ಶಾಂತ ಮನಸ್ಸು ಉಂಟಾಗುತ್ತದೆ. ಅವನು ಪ್ರಾಣವನ್ನು ಉಚ್ಛ್ವಾಸದ ಮೂಲಕ ಬ್ರಹ್ಮರಂಧ್ರದಿಂದ ಹೊರಹಾಕುತ್ತಾನೆ ಮತ್ತು ನನ್ನನ್ನು ತಲುಪುತ್ತಾನೆ. ತದನಂತರ ಕೃಷ್ಣನು ಅರ್ಜುನನಿಗೆ ಗಂಭೀರವಾಗಿ ಹೇಳಿದ, ಅರ್ಜುನ, ಸೂರ್ಯನು ಉತ್ತರಾಯಣ ಅಥವಾ ದಕ್ಷಿಣಾಯಣದಲ್ಲಿ ಇರುವ ಕಾಲಗಳಲ್ಲಿ ಜೀವಾತ್ಮ ಹೊರಡುವುದು ಕೂಡ ಮಹತ್ವದ ವಿಷಯ. ಉತ್ತರಾಯಣದಲ್ಲಿ ಹೊರಡುವವರು ಬೃಹತ್ ಪ್ರಾಪ್ತಿಯನ್ನು ತಲುಪುತ್ತಾರೆ. ಆದರೆ ಭಕ್ತನು ಇವುಗಳಿಗೆ ಮೀರಿಕೊಂಡು ನನ್ನಲ್ಲಿ ಏಕೀಭಾವ ಹೊಂದಿದರೆ ಅವನು ಪುನರ್ಜನ್ಮ ಪಡೆಯುವುದಿಲ್ಲ. ಅರ್ಜುನನಿಗೆ ಆ ಕ್ಷಣದಲ್ಲಿ ತಿಳಿಯಿತು, ದೇವರನ್ನು ಸ್ಮರಿಸುವುದು ಕೇವಲ ಕೊನೆಯ ಕ್ಷಣದಲ್ಲಿ ಅಲ್ಲ, ಜೀವನದಲ್ಲೆಲ್ಲ ಅವನ ಪ್ರೀತಿ, ಅವನ ಧ್ಯಾನದಲ್ಲೇ ಮುಳುಗಿರುವುದೇ ಮನುಷ್ಯನ ಶ್ರೇಷ್ಠ ಗತಿ. ಅಕ್ಷರ ಬ್ರಹ್ಮ ಯೋಗ ನಮಗೆ ಏನನ್ನು ಕಲಿಸುತ್ತದೆ ಅಂದರೆ, ಜೀವನ ಪರ್ಯಂತ ದೇವರನ್ನು ನೆನೆಯುವುದು ಹೇಗೆ ಮುಖ್ಯ ಮತ್ತು ಮೃತ್ಯುವಿನ ಸಮಯದಲ್ಲಿ ಶುದ್ಧ ಮನಸ್ಸಿನಿಂದ ದೇವರನ್ನು ಸ್ಮರಿಸಿದರೆ ಪುನರ್ಜನ್ಮ ಇಲ್ಲದೆ ಮೋಕ್ಷವನ್ನು ತಲುಪಬಹುದು. ಜೀವನದಲ್ಲಿ ಜ್ಞಾನ, ಧ್ಯಾನ, ಭಕ್ತಿ ಇದ್ದರೆ ಅಕ್ಷರ ಬ್ರಹ್ಮವನ್ನು ತಲುಪಬಹುದು ಎಂಬುದಾಗಿ ಈ ಅಧ್ಯಾಯ ತಿಳಿಸುತ್ತದೆ.